ಮ್ಯಾಂಗೋ ಮಾರ್ಕೆಟ್ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿದೆ. ಇಲ್ಲಿ ಸುಮಾರು ವರ್ಷಗಳಿಂದ ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಬೇಕಾದಷ್ಟು ಸರ್ಕಾರಗಳು ಬಂದವು, ಹೋದವು. ಆದರೆ ನಮ್ಮ ಮಾವು ಬೆಳೆಗಾರರ ಸಂಕಷ್ಟ ಮಾತ್ರ ಇದುವರೆಗೂ ಪರಿಹಾರ ಆಗಿಲ್ಲ. ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಮಾವು ಬೆಳೆಗಾರರಿಗೆ ಒಂದು ಟನ್ನಿಗೆ 8,000 ಕೊಡ್ತಾ ಇದ್ದು, ಅಲ್ಲಿನ ರಾಜ್ಯ ಸರ್ಕಾರ 4,000 ಪ್ರತಿ ಟನ್ನಿಗೆ ಸಹಾಯಧನವನ್ನು ಕೊಡ್ತಾ ಇದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಪಲ್ಪ್ ಫ್ಯಾಕ್ಟರಿಗಳು ಶ್ರೀನಿವಾಸಪುರದಲ್ಲಿರ್ತಕ್ಕಂಥವು ಇನ್ನೂ ಓಪನ್ ಆಗಿಲ್ಲ. ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಕೂಡಲೇ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅಂತೇಳಿ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕು, DC ಅವರು ಬರಬೇಕು, ತೋಟಗಾರಿಕಾ ಸಚಿವರು ಬರಬೇಕು ಅಂತ ಹೇಳಿ ನಮ್ಮ ಎಲ್ಲ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು, ಎಲ್ಲ ಮರ್ಚೆಂಟ್ಗಳು, ಎಲ್ಲ ರೈತರು ಸುಮಾರು 10 ದಿವಸಗಳಿಂದ DC ಅವರಿಗೆ ಮನವಿ ಕೊಟ್ರೇನು ಇದುವರೆಗೂ ಯಾರು ಬರದೇ ಇರತಕ್ಕಂಥದ್ದು ಈ ಮುಷ್ಕರಕ್ಕೆ ಕಾರಣವಾಗಿದೆ. ನಾವು ಈ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀರಿ, ಇವತ್ತು ಏನು ನಮ್ಮ ಮಾವು ಬೆಳೆಗಾರ, ಇವತ್ತು ನಂದು 3 ಎಕರೆ ಇದೆ, ನಾನು ಬೆಳೆದಿರ್ತಕ್ಕಂಥ ಬೆಳೆಗೆ ನನಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ, ನಾನು ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಿ ಇವತ್ತು ಮಾವಿನ ರಾಶಿ ಮೇಲೆ ಕುತ್ಕೊಂಡಿದ್ದಾನೆ. ಅದೇ ರೀತಿಯಲ್ಲಿ ಬೇಕಾದಷ್ಟು ಜನ ಇವತ್ತು 1 ಟನ್ ಮಾವು ಬೆಳೆಯೋದಕ್ಕೆ ಎಷ್ಟು ಖರ್ಚಾಗುತ್ತೆ, ಅದನ್ನ ಕೀಳೋದಕ್ಕೆ ಕನಿಷ್ಠ ಪಕ್ಷ 3,500 ಖರ್ಚಾಗುತ್ತೆ ಲೇಬರ್ಸ್ಗೆ ಮತ್ತೆ ಟ್ರ್ಯಾಕ್ಟರ್ಗೆ ಅದಕ್ಕೆಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ 1,000-1,500 ರೂಪಾಯಿ ಉಳಿಸ್ಕೊಂಡು ಏನ್ ಮಾಡಕ್ಕಾಗುತ್ತೆ? ಇಲ್ಲಿರ್ತಕ್ಕಂಥ ರೈತರು ವರ್ಷಕ್ಕೊಂದು ಬಾರಿ ಮಾವು ಬೆಳೆ ಬಂದಾಗ ಮಕ್ಕಳಿಗೆ ಮದುವೆ ಮಾಡೋಣ, ಏನೋ ಮನೆ ಕಟ್ಟೋಣ, ಇಲ್ಲ ಸಾಲ ತೀರ್ಸೋಣ, ಇಲ್ಲ ಮೈಗೂ ಹುಷಾರಿಲ್ಲ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಹೇಳಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಷ್ಟು ಬೆಲೆ ಪಾತಾಳಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರೈತರು ತೊಂದರೆಯಲ್ಲಿದ್ದಾರೆ. ಅದಕ್ಕೋಸ್ಕರ ಆಂಧ್ರ ಪ್ರದೇಶದಲ್ಲಿ ಯಾವ ರೀತಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಏನು ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಮಾರ್ಕೆಟ್ ಇರ್ತಕ್ಕಂಥ ಶ್ರೀನಿವಾಸಪುರ ತಾಲೂಕಲ್ಲಿ ಕರ್ನಾಟಕದಲ್ಲಿ ಬೆಳೆಯಂತ ಮಾವಿನ ಹಣ್ಣು ಏನು 15 ಲಕ್ಷ ಟನ್ ಬೆಳಿತೀರಿ, ಅದನ್ನ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಅದರಲ್ಲೂ ಶ್ರೀನಿವಾಸಪುರದಲ್ಲೇ ಮೂರನೇ ಎರಡು ಭಾಗ ನಾವು ಬೆಳಿತೀವಿ, 10 ಟನ್ನು. ಅದಕ್ಕೋಸ್ಕರ ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಸಂಬಂಧಪಟ್ಟಂತ ಸಚಿವರು ಕೂಡಲೇ ಶ್ರೀನಿವಾಸಪುರ ತಾಲೂಕಿಗೆ ಬಂದು ಮಾವು ಬೆಳೆಗಾರರಿಗೆ ಮತ್ತೆ ಮರ್ಚೆಂಟ್ಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ನಷ್ಟವನ್ನು ಭರಿಸ್ಕೊಡ್ಬೇಕು. ಇಲ್ಲವಾದ್ರೆ ನಾವು ಅನಿರ್ದಿಷ್ಟ ಮುಷ್ಕರವನ್ನ ಇದನ್ನ ಮುಂದುವರಿಸ್ತೀರಿ. ನಾವು ಯಾವುದೇ ಕಾರಣಕ್ಕೂ ಈ ಮುಷ್ಕರವನ್ನ ವಾಪಸ್ ತಗೊಳ್ಳಲ್ಲ. ಸಿದ್ದರಾಮಯ್ಯನವರು ಮತ್ತೆ ಸುರೇಶ್ ಅಣ್ಣವರು ಸಚಿವರು ಯಾರಿದ್ದಾರೆ, ಅವ್ರಿಗೂ ನಾವು ವಿಷಯ ತಿಳಿಸಿದಿರಿ. ಎಲ್ಲ ನಮ್ಮ ಚಿನ್ನಪ್ಪಣ್ಣವರು, ಎಲ್ಲರೂ, ಎಲ್ಲ ಮರ್ಚೆಂಟ್ಗಳೆಲ್ಲ, ರೈತ ಸಂಘದವರು, ಕನ್ನಡ ಪರ ಸಂಘಟನೆಗಳವರು, ನಮ್ಮ ಹಮಾಲಿ ಸಂಘದವರು, ನಮ್ಮ ಎಲ್ಲ ನಮ್ಮ ರೈತ ಸಂಘದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಪ್ರಗತಿಪರ ಎಲ್ಲ ಸಂಘಟನೆಗಳವರು ಒಟ್ಟಿಗೆ ಸೇರ್ಕೊಂಡು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ನೀವು ಬಂದು ಸೂಕ್ತವಾದಂತ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅಣ್ಣವ್ರಿಗೆ ಈಗಾಗಲೇ ವಿಷಯ ತಿಳಿಸಿದಿರಿ, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವ್ರಿಗೂ ವಿಷಯ ತಿಳಿಸಿದಿರಿ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಅವ್ರಿಗೂ ವಿಷಯ ತಿಳಿಸಿದಿರಿ. ನಾಳೆ ಅಶ್ವತ್ಥ ನಾರಾಯಣ ಅವರು, ಮಾಜಿ ಉಪಮುಖ್ಯಮಂತ್ರಿಗಳು, ಶ್ರೀನಿವಾಸಪುರಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಈ ಹೋರಾಟವನ್ನು ಉಗ್ರವಾಗಿ ಮಾಡಿ, ರಾಜ್ಯ ಸರ್ಕಾರದಿಂದ ನೀವೇನೇನ್ ಮಾಡ್ಬೇಕು ಅದನ್ನ ಮಾಡಿ, ಕೇಂದ್ರ ಸರ್ಕಾರದಿಂದ ನಾವೇನೇನ್ ಮಾಡಿಸ್ಬೇಕು ಅದನ್ನ ನಾವು ನಮ್ಮ ರಾಜ್ಯದ ಎಲ್ಲ ಮುಖಂಡರುಗಳು ಮತ್ತೆ ಕೇಂದ್ರ ಸಚಿವರುಗಳನ್ನ ಜೊತೆಯಲ್ಲಿ ಕರ್ಕೊಂಡೋಗಿ, ನಾವು ಡೆಲ್ಲಿಯಲ್ಲಿ ರೈತ ಸಂಘದವ್ರನ್ನ ಜೊತೆಯಲ್ಲಿ ಕರ್ಕೊಂಡೋಗಿ ನಾವು ಯಾವ ರೀತಿ ಇವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ಸ್ಟಾರ್ಟಪ್ ಅಲ್ಲಿ ಇಲ್ಲಿ ಫ್ರೂಟ್ ಪ್ರೋಸೆಸ್ ಯೂನಿಟ್ಗಳನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಇವತ್ತು ಮಾವು ಆಗಿರ್ಬೋದು, ಟೊಮಾಟೊ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು, ಇದಕ್ಕೆ ಬೆಂಬಲ ಬೆಲೆ ಸೂಚನೆ ಘೋಷಣೆ ಮಾಡಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಕೂಡಲೇ ಸಿದ್ದರಾಮಯ್ಯನವರು ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಚಿಕ್ಕಬಳ್ಳಾಪುರದಲ್ಲೇ ಇದ್ದಾರೆ. ಅವ್ರು ಝೀರೋ ಟ್ರಾಫಿಕ್ ಅಲ್ಲಿ ಚಿಕ್ಕಬಳ್ಳಾಪುರ ಬಿಟ್ರೆ 25 ನಿಮಿಷಕ್ಕೆ ನಾವು ಶ್ರೀನಿವಾಸಪುರಕ್ಕೆ ಬರ್ಬೋದು ಅವರು. ಅದಕ್ಕೆ ಕೂಡಲೇ ಬಂದು ಏನು ರೈತರು ಇವತ್ತು ಬಿಸಿಲಲ್ಲಿ ಮಾವಿನ ಹಣ್ಣನ್ನ ರಸ್ತೆಗೆ ಬಿಸಾಕಿ ಇವತ್ತು ಅವ್ರು ಗೋಳಾಡ್ತಾ ಇದ್ದಾರೆ. ಅವ್ರ ಸಂಕಷ್ಟನ ನೀವು ಪರಿಹಾರ ಮಾಡಿಲ್ಲ ಅಂದ್ರೆ ಆ ಗೋಳ್ ನಿಮ್ಗೆ ತಗುಲುತ್ತೆ. ಬೇಗನೆ ಬಂದು ನೀವು ಇದನ್ನ ಬಗೆಹರಿಸ್ಬೇಕಂತ ಹೇಳಿ ನಮ್ಮ ಮನವಿ ಮಾಡ್ಕೊಂತೀವಿ.